ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಬೋಲೋ ಭಾರತ್ ಮಾತಾ ಕಿ! ದಿನಗೂಲಿ ನೌಕರರ ಸಂಘಕ್ಕೆ, ದಿನಗೂಲಿ ನೌಕರರ ಸಂಘಕ್ಕೆ ನಮ್ಮ ಬೇಡಿಕೆಗಳ.
ಹೊತ್ತು ಮುಳುಗುವ ಹೊತ್ತಿನ್ಯಾಗ ನೆತ್ತಿ ಮೇಲೆತ್ತಿ ನೋಡಿದಾಗ,
ಹೊತ್ತು ಮುಳುಗುವ ಹೊತ್ತಿನ್ಯಾಗ ನೆತ್ತಿ ಮೇಲೆ ನೋಡಿದಾಗ,
ಕೆರೆ ಕೋಳಿಗಳ ಹಿಂಡು ಕಿಲಕಿಲನೆ ಸಾಗಿತ್ತು.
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 ಒಂದು ಮೊಟ್ಟೆ, ಒಂದು ಮೊಟ್ಟೆ,
ನಿನಗೊಂದು ಮೊಟ್ಟೆ, ನನಗೊಂದು ಮೊಟ್ಟೆ,
ಒಂದು ಮೊಟ್ಟೆ ಕೆರೆ ಕೋಳಿ ಎಂದು ಕರೆದು ಬಿಟ್ಟೆ.
ಎಲ್ಲಿಗೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿಗೋದವೋ ಕಣ್ಣಿಗೆ ಕಾಣದಾದವು,
ಎಲ್ಲಿಗೋದವೋ ಕಣ್ಣಿಗೆ ಕಾಣದಾದವು,
ಎಲ್ಲಿಗೋದವೋ ಕಣ್ಣಿಗೆ ಕಾಣದಾದವು.
ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲಿದಾಗ,
ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲಿದಾಗ,
ನರಮಲ ಜಿಂಕೆಗಳು ಎಲ್ಲೆಂದರಲ್ಲಿ ಆಡುತ್ತಿದ್ದವು.
ನರಮಲ ಜಿಂಕೆಗಳು ಎಲ್ಲೆಂದರಲ್ಲಿ ಆಡುತ್ತಿದ್ದವು.
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲಿ ಆಡುತ್ತಿದ್ದವು.
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲಿ ಆಡುತ್ತಿದ್ದವು.
ಜಿಂಕೆ ನೋಡಬೇಕಂದ್ರೆ
ನೋಡಬೇಕಂದ್ರೆ.
ಜಿಲ್ಲಾ ವನ್ಯಜೀವಿ ಘಟಕದ ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ಶಿವಮೊಗ್ಗ ಜಿಲ್ಲಾ ವನ್ಯಜೀವಿ ವಲಯದ ಜಿಲ್ಲಾಧ್ಯಕ್ಷರು ನಾನು. ಈ ನಮಗೆ ಆಗ್ತಕ್ಕಂಥ ಅನ್ಯಾಯ ಏನಿದೆ ಅಂತ ಅದಕ್ಕೋಸ್ಕರ ಮುನ್ನ ಮುಷ್ಕರಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಬೆಂಗಳೂರಿಗೆ. ಏನು ನಮಗೆ ಅನ್ಯಾಯ ಅಂತ ಹೇಳ್ತಾ ಇದ್ದರೆ, ನಮಗೆ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಒಂದು ರೂಪಾಯಿ ಯಾರೂ ಕೊಟ್ಟೇ ಇಲ್ಲ ಇದುವರೆಗೂ. ಅದೇ ಆದೇಶ ಇದೆ ಕೊಡಬೇಕು ಅಂತೇಳಿ ಯಾವುದೇ ಥರದ್ದು ನಮಗೆ ಕೊಟ್ಟಿಲ್ಲ. ಅದಾದ ನಂತರ ನಮಗೆ ವರ್ಷಕ್ಕೆ ಒಂದೇ ಚ ಜೊತೆ ಬಟ್ಟೆ ಕೊಡ್ತಾರೆ ನಮಗೆ. ಆ ಒಂದು ಜೊತೆ ಬಟ್ಟೆನೂ ನಾವು ಎಸ್ ಎಫ್ ಸರ್ ಬಂದಾಗ ಹಾಕೋಬೇಕು, ಡಿ ಎಫ್ ಸರ್ ಬಂದಾಗೂ ಹಾಕೋಬೇಕು, ಸಿ ಸಿ ಎಫ್ ಸರ್ ಬಂದಾಗೂ ಹಾಕೋಬೇಕು. ನಮಗೆ ಬರ್ತಕ್ಕಂಥ ವೇತನದಲ್ಲಿ ತುಂಬ ವ್ಯತ್ಯಾಸ ಇದೆ ನಮಗೆ. ಆಮೇಲೆ ಕಾಂಟ್ರಾಕ್ಟ್ ಬೇಸಿಕ್ ಮಾಡಿಕೊಂಡು ನಮಗೆ ಕಾಂಟ್ರಾಕ್ಟಿಗೆ ನಮಗೆ ಬರ್ತಕ್ಕಂಥ ಹದಿನೈದು ಸಾವಿರದ ಚಿಲ್ಲರೆ ನಮಗೆ ಕೊಡ್ತಾಯಿದ್ದಾರೆ. ಹದಿನೈದು ಹದಿನೈದು ಸಾವಿರದ ಎಣ್ ಎಂಬತ್ತರ ಚಿಲ್ಲರೆ ಕೊಡ್ತಾಯಿದ್ದಾರೆ ನಮಗೆ. ಅದರಲ್ಲೂ ನಮಗೆ ಮೋಸ ಆಗ್ತಾಯಿದೆ. ಅದಾದ ನಂತರ ನಮಗೆ ಕಳ್ಳಬೇಟೆ ಶಿಬಿರದಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆ ಕೂಡ ನಾನು ಡ್ಯೂಟಿ ಮಾಡ್ತಾಯಿದ್ದೀವಿ. ನಾವು ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾಯಿದ್ದೀವಿ. ಆ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿಗೂ ಸರಿಯಾದ ವೇತನ ನಮಗೇನು ಕೊಡ್ತಾ ಇಲ್ಲ. ಅದಾದ ನಂತರ ನಮಗೆ ಏನು ಈಗ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾರೆ, ಕೆಲವೊಂದೊಂದು ಸಫಲಿಂಗ್ ಮಾಡ್ತಾ ಇದ್ದಾರೆ. ಕ್ಯಾಂಪನ್ನು ಚೇಂಜ್ ಮಾಡೋದು, ವಾಚರನ್ನ ಚೇಂಜ್ ಮಾಡೋದು. ಅವ್ರಿಗೆ ಕಳ್ಳಬೇಟೆ ಶಿಬಿರದಿಂದ ಇನ್ನೊಂದು ಶಿಬಿರಕ್ಕೆ ಹಾಕ್ತಾಯಿದ್ದಾರೆ. ಅವ್ರಿಗೆ ಆರೋಗ್ಯ ಸಮಸ್ಯೆ ತುಂಬ ಆಗ್ತಿದೆ. ಇಲ್ಲಿಂದ ಅಲ್ಲಿ ಹೋಗ್ಬೇಕು ಅಂದರೆ ಅಲ್ಲಿ ಮತ್ತೆ ಆ ರೋಡ್ಗಳೆಲ್ಲ ಗೊತ್ತಿರಲ್ಲ. ಆನೆಗಳಿಗೆ ಕಾಟ ಇರೋದ್ರಿಂದ ಆನೆಗಳಿಗೆ ಓಡ್ಸೋಕ್ಕೂ ರೋಡು ಗೊತ್ತಾಗಲ್ಲ, ಗೊತ್ತಾಗ್ತಾ ಇಲ್ಲ. ಅದು ಭಾರಿ ಸಮಸ್ಯೆನೂ ಭಾರಿ ತುಂಬ ಸಮಸ್ಯೆ ಆಗ್ತಿದೆ ಅದರಲ್ಲಿ. ಆಮೇಲೆ ಪರ್ಮನೆಂಟ್ ಸ್ಟಾಫು ಇದ್ದಾರೆ, ಅವರು ಪಾಪ ಅವರು ಹೊಸೊಬ್ರು ಬಂದಿರ್ತಾರೆ. ಇಲ್ಲಿ ಏನು ಅರ್ಲಿ ನಾವು ಏನು ಕಳ್ಳಬೇಟೆ ಶಿಬಿರದ ಇದ್ದರೆ ಅವ್ರು ರೋಡ್ ತೋರಿಸಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗೋದು, ಅಲ್ಲಿ ಇಲ್ಲ ಗೊತ್ತಾಗೋದಿಲ್ಲ. ಹಾಗಾಗಿ ಅವರಿಗೆ ನಾವು ಕ್ಯಾಂಪ್ ಬದಲಾವಣೆಯನ್ನು ಯಾವ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ನಾನು ನಿಮ್ಮ ನಿಮ್ಮ ಮಾಧ್ಯಮದ ಮೂಲಕ ಅವರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ.
ಸರ್, ಅಧಿಕಾರಿಗಳು ಮತ್ತೆ ಬಂದು ಮ- ಇದು ಕೊಟ್ಟಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಈಗ ಸ್ಪಂದಿಸೋ ಕಾರಣಕ್ಕೆ ಮುಂದಿನ ದಿನಗಳು ಯಾವ ರೀತಿ ನಡೆಯೋದು ಅಂತಾರೆ ಸರ್?
ಈಗ ನಮ್ಮ ಪ್ರಧಾನ ಮುಖ್ಯ ಕಾರ್ಯದರ್ಶಿಯವರು ಬಂದಿದ್ದಾರೆ. ಈಗ ಬಂದು ನಮ್ಮ ಮನವಿಯನ್ನು ತೊಗೊಂಡು ಹೋಗಿದ್ದಾರೆ. ಈಗ ಅದರಲ್ಲಿ ಮತ್ತೆ ಈಗ ಎರಡು ಸಾವಿರದ ಹದಿನೇಳರಲ್ಲಿ ಏನು ಇದೆ ಜನ, ಅದು ಕಾಂಟ್ರಾಕ್ಟ್ ಬೇಕೋ ಬೇಡೋ ಅನ್ನೋದನ್ನು ಒಂದು ಪಟ್ಟಿಯನ್ನು ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವು ಎಲ್ಲ ಸ್ಪಂದನೆ ಮಾಡ್ತಾ ಇದ್ದಾರೆ ಎಲ್ಲರೂ. ಅದು ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವರು ಮಾಡ್ಕೊಡ್ತಾರೆ ಅಂತ ನಂಬಿಕೆ ಇದೆ ನಮಗೆ.
ಈ ಕಾಂಟ್ರಾಕ್ಟು ಲೆಕ್ಕದಲ್ಲಿ ಈಗ ಅದು ಬೇಕು ಅಂತೀರಾ, ಬೇಡ ಅಂತೀರಾ ಈಗ ಈಗಿನ ಇದರಲ್ಲಿ ಸರ್?
ಕಾಂಟ್ರಾಕ್ಟು ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದು. ಕಾಂಟ್ರಾಕ್ಟ್ ಕಾಂಟ್ರಾಕ್ಟಿಂದ ತುಂಬ ಅನ್ಯಾಯ ಆಗ್ತಿದೆ ನಮಗೆ. ಮನೇಲಿ ಅವನು ಆರಾಮ ಆಫೀಸಲ್ಲಿ ಕೂತ್ಕೊಂಡು ಕಮ್ಮಿ ಒಬ್ಬ ವಾಚರಿಂದ ನಾಲ್ಕು ಸಾವಿರ ಚಿಲ್ಲರೆ ಅವ್ನು ತಿಂತಿದ್ದಾನೆ. ಅದೇ ನಾಲ್ಕು ಸಾವಿರ ನಮಗೆ ಕೊಟ್ಟು ನಮಗೆ ಪರ್ಮನೆಂಟೇ ಮಾಡೋದೇ ಬೇಡ. ನಾವು ಬೇಕಿದ್ರೆ ಯಾವ ಬಾಂಡ್ ಪೇಪರೆಲ್ಲ ಬರ್ಕೊಡ್ತೀವಿ, ನಮಗೆ ಪರ್ಮನೆಂಟ್ ಬೇಡ. ಏನು ಸಮಾನ ಕೆಲಸಕ್ಕೆ ಸಮಾನ ವೇತನ ಇದೆ, ನಮಗೆ ನೇರವಾಗಿ ನಮ್ಮ ಅಕೌಂಟಿಗೆ ಹಾಕಿದ್ರೆ ನಮಗೆ ತುಂಬ ಒಳ್ಳೆಯದಾಗ್ತದೆ. ನಮ್ಮ ಸಂಸಾರನೂ ಸಾಕ್ಬೋದು, ಅರಣ್ಯವನ್ನು ರಕ್ಷಣೆ ಮಾಡೋಕ್ಕೆ ನಮಗೂ ಒಂದು ಉತ್ಸಾಹ ಇರುತ್ತದೆ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ, ನಾವು ಶಿವಮೊಗ್ಗ ಜಿಲ್ಲೆಯಿಂದ.
ಎಲ್ಲಿಂದ? Thank you.